ನಾಗರಿಕ ಬಂಧುಗಳೇ, ದಿನೇ ದಿನೇ ರೈತರು, ಕೂಲಿ ಕಾರ್ಮಿಕರು ತಮ್ಮ ಬೇಡಿಕೆಗಳನ್ನು ಈಡೇರಿಸಲಿಕ್ಕಾಗಿ ರಾಜ್ಯದಿಂದ ರಾಜ್ಯಕ್ಕೆ, ರಾಷ್ಟ್ರದ ರಾಜಧಾನಿಗೆ ಹೋಗಿ ತಮ್ಮ ಸಮಾವೇಶಗಳನ್ನು ಮಾಡಿ ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ, ತಮ್ಮ ಬೆಳೆದ ಬೆಳೆಗೆ, ಫಸಲುಗಳಿಗೆ ಬೆಂಬಲ ಬೆಲೆ ನೀಡುವಂತೆ ಆಗ್ರಹಪಡಿಸುತ್ತಿದ್ದಾರೆ ಒಂದು ಕಡೆಯಾದರೆ, ದಿನೇ ದಿನೇ ಆಹಾರ ಪದಾರ್ಥಗಳು ಹಾಗೂ ಇತರೆ ಪೆಟ್ರೋಲ್, ಡೀಸೆಲ್ ಬೆಲೆಗಳು ಗಗನಕ್ಕೇರುತ್ತಿರುವುದರಿಂದ ಜನಸಾಮಾನ್ಯರ ಬದುಕು ಕಟ್ಟಿಕೊಳ್ಳಲು ತುಂಬ ಕಷ್ಟಕರವಾಗಿದೆ. ಆದರೆ ಕಳೆದ ಕೆಲವು ದಿನಗಳಿಂದ ಮಾಧ್ಯಮಗಳಲ್ಲಿ ಹಾಗೂ ಪತ್ರಿಕೆಗಳಲ್ಲಿ ಬರುತ್ತಿರುವ ಸುದ್ದಿ ನೋಡಿದರೆ ಆಶ್ಚರ್ಯಕರವಾಗುತ್ತದೆ. ಬೆಲೆಗಳು ಗಗನಕ್ಕೇರಿರುವುದು ಅಲ್ಲದೆ ಶಾಸಕರ ಬೆಲೆಯೂ ಕೂಡ ಗಗನಕ್ಕೇರಿದೆ ಎನ್ನುವುದು ತಿಳಿದು ಬರುತ್ತದೆ. ಇದು ನಾವು ಯಾವ ಪ್ರಪಂಚದಲ್ಲಿ ಬದುಕುತ್ತಿದ್ದೇವೆ, ನಾವು ಯಾವ ರೀತಿ ನಮ್ಮ ಜನಜೀವನ ನಡೆಸಬೇಕು ಎಂಬ ಸಾಮಾನ್ಯ ವರ್ಗದ ಜನರ ಬೇಡಿಕೆಯಾಗಿದ್ದರೆ, ಸಾಮಾನ್ಯ ಜನರ ಚಿಂತನೆಯಾಗಿದ್ದರೆ, ಇಲ್ಲಿ ಸರ್ಕಾರಗಳು ಬೀಳಿಸಲಿಕ್ಕಾಗಿ 100 ಕೋಟಿ, ಒಬ್ಬ ಶಾಸಕನ ಬೆಲೆ 100 ಕೋಟಿ, 100 ಕೋಟಿ ನೀಡಿ ಸರ್ಕಾರ 100 ಕೋಟಿ 50 ಜನ ಶಾಸಕರಿಗೆ ನೀಡಿದರೆ ಎಷ್ಟು ದುಡ್ಡಾಗುತ್ತದೆ? ಹಾಗೂ ಇಷ್ಟು ಕೋಟಿಗಳು ಅವರು ಎಲ್ಲಿಂದ, ಜನಸಾಮಾನ್ಯರಿಂದಲೇ ತೆಗೆದುಕೊಳ್ಳಬೇಕು. ಹಾಗಾಗಿ ಜನಸಾಮಾನ್ಯರು ಇದರ ಬಗ್ಗೆ ಚಿಂತಿಸಬೇಕಾಗಿದೆ. ಜನಸಾಮಾನ್ಯರ ಬದುಕು ಕಷ್ಟಕರವಾಗಿದೆ. ಇದನ್ನು ಕೂಡ ಜನಪ್ರತಿನಿಧಿಗಳು, ದೇವರಾಜ ಅರಸುರವರಂತಹ ಜನಪ್ರತಿನಿಧಿಗಳು ಮುಂದೆ ಬಂದು, ಮುಂದೆ ನಿಂತು ನಮಗೆ ಒಳ್ಳೆಯ ಆಳ್ವಿಕೆಯನ್ನು ನೀಡಬೇಕಾಗುತ್ತದೆ ಎನ್ನುವುದು ಜಯ ಕರ್ನಾಟಕ ನ್ಯೂಸಿನ ಒಂದು ಕಳಕಳಿಯ ವಿನಂತಿಯಾಗಿದೆ. Jai Karnataka news, Mysuru.